ಏನು ಮಾಡತ್ತೀಪಿ? ಹ್ಞೂ ಏನು ತಿನ್ನತ್ತಿ ಒಬ್ಬಾಕೆ ಇಲ್ಲಿ ಕುಂತ?
ಆ ಚಳಿ ಇತ್ತಲ್ಲ, ಅದಕ್ಕೆ ಬಿಸಿಲಿಗೆ ಬಂದು ಕುಂತ ಹೊಡಿತೀನಂತ.
ಹ್ಞೂ ವಡಿ
ಇಲ್ಲಪ್ಪ.
ಎಂಥ ವಡಿ? ಬೇಡಪ್ಪ, ನಾವು ಉಪವಾಸ ಅದೀನಿ ಇವತ್ತು.
ಹ್ಮ್
ಹ್ಞೂ ನೀವು ಉಪವಾಸ ಇಲ್ಲ ಹಂಗ? ಮತ್ತೇನು ಮಾಡ್ತಿದ್ದೆ ಒಬ್ಬಾಕೆ ಇಲ್ಲಿ ವಡಿ ತಿನ್ಕೊಂತ?
ಬಿಸಿಲು ಕಸಾಕತ್ತೇನೆ.
ಬಿಸಿಲು ಕಾಸತಿ ಎದ್ದು ನಿಂದ್ರ, ಎಟ್ಟು ಬಿಸಿಲು ಕಾಸ್ತಿ? ಹಾಂ,
ಎಲ್ಲಿ ಏನ್ ಮಾಡ್ಲಿ?
ಏನು ಮಾಡ್ತಿ? ಏನೇನು ಮಾಡಿದ್ ಹೇಳಿ ನೋಡೋಣ ಮತ್ತೆ ಇವತ್ತು. ಎದ್ದು ನಿಂತು ಏನು ಮಾಡ್ತಿ, ಏನು ಮಾಡ್ಲಿ ಅಂತ ಕೇಳ್ತಿ?
ತಿನ್ನಾಕತ್ತೀನಿ.
ತಿನ್ನಾಕತ್ತಿ? ಏನು ತಿನ್ನಾಕತ್ತಿ? ಬರೀ ತಿನ್ನೋದೇ ಕೆಲಸ ನಿಂದ? ಹಾಂ,
ನಂಗೆ ತಿನ್ನೋದು ಭಾಳ ಇಷ್ಟ ಅದಕ್ಕೆ.
ಯಾವಾಗ ನೋಡ್ತಿ ಯಾವಾಗ ಬರೀ ತಿನ್ಕೊಂತಾನೆ ಇರ್ತಿ ನೋಡಿ ನೀ. ಹ್ಞೂ ಬ್ಯಾಡಪ್ಪ, ಹೇಳಿಲ್ಲ ನಾ ಉಪವಾಸ ಅದೇನಂತೇಳಿ.
ಬೇಕಾ?
ಜೋರು ಮಾತಾಡ್ಲೆ,
ಜೋರ್ ಮಾತಾಡ್ಲಾ ಅಂದ್ರ
ಜೋರು ಮಾತಾಡ್ಬೇಕ.
ಏನ್ ಹೇಳ?
ಬರೀ ನಗೋದ ಮಾಡ್ತೀನಿ ನೋಡು. ಏನು ಕೆಲಸ ಮಾಡಿದ್ ಏನಂತ ಕೇಳಿದ್ದೆ ನಾನು ನಿಂಗೆ?
ಕೆಲ್ಸ ಏನ್ ಮಾಡ್ತಾರ ಹೇಳ? ಬ ಬೆಳಗ್ಗೆ ರೊಟ್ಟಿ ಮಾಡ್ದೆ, ಪಲ್ಯ ಮಾಡ್ದೆ.
ನನಗೆ ಗೊತ್ತಿಲ್ಲಪ್ಪ. ರೊಟ್ಟಿ ಮಾಡಿದಿ, ಪಲ್ಯ ಮಾಡಿದಿ, ಹಂಗೆ ಅನ್ಸಂಗಿಲ್ಲ ನೀ ಮಾಡ್ತಿ ಅಂತೇಳಿ.
ಮತ್ತೆ ಹೆಂಗ ಅನಸ್ತೈತ್ ನಾನ್ ನೋಡಿದ್ರೆ?
ಏನೂ ಅನ್ಸಂಗಿಲ್ಲ.
ನಾ ನೋಡ್ರಿ, ನಾ ಏನದು ನಾ ಕೆಲಸ ಮಾಡ್ತೇನೆ ಅಂತ ಅನ್ಸೋಂಗಿಲ್ಲ ಅಂತ ಇನ್ನ ಹೆಂಗ ಅನಸ್ಬೇಕ?
ಹಾಂ ಹೌದಾ, ಖರೆ ಕೆಲಸ ಮಾಡಂಗಿಲ್ಲ, ಸುಳ್ಳು ಹೇಳ್ತಾಳ ಹಂಗೆ.
ಹ್ಮ್ ಹೌದು, ಮಾಡೋದಿಲ್ಲ,
ಹೌದಾ? ಮಾಡೋದಿಲ್ಲ ನೀನು ಕೆಲಸ, ಏನೂ ಮಾಡಂಗಿಲ್ಲ.
ಮಾಡಲ್ಲ.
ಯಾಕೆ ಮಾಡಂಗಿಲ್ಲ? ಮಾಡಬೇಕು.
ಮಾಡಂಗ್ ತಿಂತೀವಿ ಮತ್ತ ಅದಕ್ಕ.
ಮಾಡ್ಲಂಗೆ ತಿಂತೆ ನಾನು. ಎಲ್ಲಿ ಏನೂ ಮಾಡಂಗಿಲ್ಲ, ಗೊತ್ತೈತೆ ನನಗೆ, ಸುಳ್ಳು ಹೇಳಬೇಡ ನೀ. ಹೌದಿಲ್ಲ?
ಚಲೋ ಆಯ್ತು.
ಚಲೋ ಆತು ಬಿಡ. ಈಗಾರ ಊಟ ಮಾಡಿದೇನ ಸ್ಥಿತಿ, ಮತ್ತೆ ಯಾಕೆ ಮೇಯ್ತಿ ಅದನ್ನ?
ತಿಂದಿಲ್ಲ ನಾನು.
ಸುಳ್ಳು ಹೇಳ್ತಾಳೆ ಆಕೆ, ಉಂಡಿರ್ತಾಳೆ ಸುಳ್ಳು ಹೇಳ್ತಾಳೆ.
ಏನ್ ಹೇಳ,
ಏನು ಹೇಳ್ಬೇಕಾ?
ಏನ್ ಹೇಳ?
ಹಾಂ, ನೀ ಹೇಳಿ, ಏನು ಏನು ಮಾಡತ್ತಿದ್ದಿ ಒಬ್ಬಕ್ಕೆ ಕುಂತ ಮ್ಯಾಲೆ?
ಬಿಸ್ಲು ಕಾಸಕತ್ತೇನೆ ಅಂತ ಹೇಳಿಲ್ಲ.
ಬಿಸಿಲು ಹೆಂಗೆ ಕಾಸ್ತಿ? ತಾವಾಗಿ ಬಿಸಿಲು ಬರ್ತೈತೆ ಅದ, ಕಾಸುದೇನು ಇರಂಗಿಲ್ಲ ಅದ್ರಾಗ.
ಅದ ಬರ್ತೈತಿ, ನನ್ ಮೈ ಕಸ್ಕೋತೇನ.
ಮೈ ಕಾಸ್ಕಿತ
ಸೂರ್ಯನಿಂದ ಹಿಡಿತೇನೆ ಕೈ.
ಹಿಂಗೆ ಕೈ ಹಿಡಿದು ಕೈ ಹಿಡಿದು ಕಸ್ಕೋತೀಯ ನೋಡ್ರಿ, ಹೆಂಗೆ ಕೈ ಹಿಡಿದು ಕಸ್ಕೋತಾಳ ಅಂತ ನೋಡ್ರಿ ಹೆಂಗೆ.
ಕೈ ಯಾಕೆ ಹಿಡಿಲಿ, ಹಿಂಗ್ ಕಾಸ್ಕೋತ.
ಮತ್ತು ಕಪ್ಪಾದ್ರೆ
ಕಪ್ಪಾಕತೈತಿ.
ಮೈಯೆಲ್ಲ ಕಪ್ಪಾಗಿಬಿಡ್ತೈತೆ ಆಮೇಲೆ.
ಕಪ್ಪಾಗಲ್ಲ.
ಆಗಲ್ಲ? ನೀನು ಬೆಳಗದೆ ಅಂದು ಆದ್ಮೇಲೆ ನೋಡ್ತಿ, ಆದ್ಮ್ಯಾಗ ಏನು ನೋಡ್ತಿ?
ಆಮೇಲೆ ನೋಡೋಣ ತಗೋ. ಆದ್ರೆ ಏನ್ ನೋಡೋದು? ಏನೂ ಇಲ್ಲ,
ಏನ್ರ ನೋಡ್ತಿ? ಏನು ನೋಡ್ತೀಯ?
ಏನೂ ಇಲ್ಲಪ್ಪ.
ಹ್ಞೂ ಮತ್ತಪ್ಪಿ
ನೀನ್ ಹೇಳ, ಮತ್ತೇನ್ ಹೇಳ?
ಮತ್ತೆ ಎಲ್ಲಿ ಹೋಗಿಲ್ಲ ಹೊರಗೆ ಸುತ್ತಾಡಕ?
ಇವತ್ತು ಉಪವಾಸ ಮಾಡಿಲ್ಲ ನೀನ?
ಹಾಂ,
ಯಾಕೆ ಮಾಡಿ ಇವತ್ತ?
ಹಂಗೆ ಮಾಡಿದ್ದೇನೆ, ಶಿವಗೋಸ್ಕರ ಮಾಡಿದ್ದೇನೆ.
ಸೋಮವಾರ.
ಶಿವಗ
ಮತ್ ಶಿವಗೋಸ್ಕರ ಒಂದ್ ಹಾಡು ಹೇಳಿ ನೋಡೋಣ.
ನೀನೇ ಹೇಳಿ ನೋಡೋಣ ಈಗ ಇಲ್ಲಿ ನೀನೇ ಹೇಳ್ಬೇಕ.
ನಾ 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 ಇವತ್ ಮಾಡಿಲ್ಲ, ಮುಂದಿನ ಮಾಡ್ತೀನಿ.
ಮುಂದಿನವ್ರು ಹೇಳ್ತೇನೆ ನಾನು.
ನನಗೆ ಬರಂಗಿಲ್ಲ, ನೀನೇ ಹೇಳಿ ನೋಡೋನು. ಎಷ್ಟು ಚೆನ್ನಾಗಿ ಹೇಳ್ತಾವ ನೋಡ್ರಿ ಹಾಡ.
ಯಾವ ಸಾಂಗ್ ಹೇಳಿ?
ಪಶುನಾಂಪತಿ ಹಾಡು.
ಎರಡಪ್ಪರ ಹೇಳ್ತೇನೆ ನಾನು.
ಹಾಂ ಆಯ್ತು, ನಿಂಗೆ ಎಷ್ಟು ಬರ್ತೀವಿ ಅದನ್ನು ಬಿಟ್ಟು ಹೇಳ, ಬಿಡಿದನ್ನ ದಾರ ಬಿಡಿದ.
ದಾರ ಬಿಟ್ಟು ಹೇಳಿ.
ಹ್ಞೂ ಚಂದಾಗೆ ಹೇಳ್ಬೇಕು.
ಅಲ್ಲಿ ಹಿಡ್ಕೊಂಡ್ರೆ ನಂಗೆ ಸಮಾಧಾನ ಆಗೋದಿಲ್ಲ.
ನೀನು ತೆಳಗೆ ಬೀಳಂಗಿಲ್ಲ ತಗೋ ಹಿಡ್ಕೊಂಡ್ರೆ.
ನನ್ನ ಪವರ್ ಇದೆ ಅದಕ್ಕೆ.
ಹಾಂ ಪವರ್. ಹಾಂ ಹೇಳಿ ನೋಡೋನು, ಹೇಳು ಪಟ್ನ ಹೇಳಿ ನೋಡೋನು.
ಪಶುನಾಂ ಪತಿ ನಾ ಕುಂತ ಹೇಳ್ತೇನೆ,
ಜೋರು ಹೇಳ್ಬೇಕು, ಕೇಳ್ಸಂಗಿಲ್ಲ ಅದ. ಹಾಂ ಆಯಿತು, ಕುಂತ ಹೇಳ, ಕೂತ್ಕೋ, ಕುಂತ ಹೇಳಿ ನೋಡೋಣ.
ನೀನು ಕುಂದ್ರ.
ಆಯಿತು, ಕುಂತ ಹೇಳಿ ನೋಡೋಣ, ಹೇಳಿ ನೋಡೋಣ.
ಹೇಳಿ. ಬಿಸಿಲು ಕುಕ್ಕಾದದ್ ಕಣ್ಣಿಗೆ.
ಕಾಸಕ್ಕೆ ಬಂದಿಲ್ಲ ಬಿಸಿಲು ಮತ್ತೆ.
ಮತ್ತೆ ಎಲ್ಲಿ ಕುಂದಿರ್ಲಿ?
ಹ್ಞೂ ಇಲ್ಲೇ ಕುಂತ ಹೇಳ. ಹೇ ಪಟ್ನ ಹೇಳ, ಎರಡೇ ಪೇರಲ್ಲ, ಪಟ್ನ ಹೇಳ್ಬೇಕಪ್ಪ.
ಹ್ಮ್. ಪಶೂನಾಂ ಪತಿಂ ಪಾಪನಾಶಂ ಪರೇಶಂ ಗಜೇಂದ್ರಸ್ಯ ಕೃತಿಂ ವಸಾನಂ ವರೇಣ್ಯಂ ಜಟಾಜೂಟमध्ये ಸ್ಫುರದ್ಗಂಗವಾರಿಂ ಮಹಾದೇವಮೇಕಂ ಸ್ಮರಾಮಿ ಸ್ಮರಾರಿಂ.
ಹ್ಞೂ
ಮಹೇಶಂ ಸುರೇಶಂ ಸುರಾರಾತಿನಾಶಂ ವಿಭುಂ ವಿಶ್ವನಾಥಂ ವಿಬುಧೇಂದ್ರಭೂಷಣ್ ವಿರೂಪಾಕ್ಷಮಿಂದ್ವರ್ಕವನ್ನಿ ತ್ರಿನೇತ್ರಂ ಸದಾನಂದಮೀಡೆ ಪ್ರಭುಂ ಪಂಚವಕ್ತ್ರಂ.
ಹ್ಞೂ ಅಷ್ಟ ಚೆನ್ನಾಗಿತ್ತು.
ಹ್ಮ್. ಓಂ ನಮಃ ಶಿವಾಯ. ಅಷ್ಟೇ.
ಓಂ ನಮಃ ಶಿವಾಯ.
ಬಿಸಿಲು ಕುಕ್ಕತೈತಿ.
ಇವಳ ಫೇವ್ರೆಟ್ ಗಾಡ್ ಓಂ ನಮಃ ಶಿವಾಯ, ಶಿವ.
ಎಸ್ ಶಿವ ಮಂಜುನಾಥ.
ಹೌದಾ? ಆಯ್ತು ತಗೋ ಬಾ, ತೆಳಗೆ ಹೋಗುನು. ಮತ್ತಿಲ್ಲಂದ್ರೆ ಶಿಸ್ತು ಬಿಸಿಲು ಐತೆ ನೋಡಿ.
ಕೆಳಗೆ ಹೋಗೋಣ.
ಬಾ ತೆಳಗೆ ಹೋಗುನು, ಮತ್ತೇನು ಮಾಡ್ತಿಲ್ಲ ಬೇಕೆ? ಹಾಂ ಹೋಗೋಣ, ಬಾಯ್ ಹೇಳಿ ನೋಡೋನು.
ಹ್ಮ್. ಬಾಯ್ ಎಲ್ರಿಗೂ.
ಬಾಯ್ ಬಾಯ್.
ಬಾಯ್.